ನಮಸ್ಕಾರ, ಸ್ವಾಗತ ನಮ್ಮ ಚಾನೆಲ್ಗೆ. ಮುಖದ ಮೇಲೆ ಕಪ್ಪು ಕಲೆಗಳು ಕಾಣಿಸಿಕೊಂಡು ನಿಮಗೆ ತೊಂದರೆಯಾಗುತ್ತಿದೆಯಾ? ಇದಕ್ಕೆ ಕಾರಣ ಒಂದೇ ಅಲ್ಲ, ಹಲವು. ಇಂದು ನಾವು ಮಾತಾಡಲಿರುವುದು ಮುಖದಲ್ಲಿ ಕಪ್ಪು ಕಲೆಗಳಿಗೆ ಯಾವೆಲ್ಲ ವಿಟಮಿನ್ ಕೊರತೆ ಕಾರಣ ಎಂಬುದರ ಬಗ್ಗೆ. ಒಂದು ಸಣ್ಣ ಟಿಪ್ಸ್ನೊಂದಿಗೆ ನಿಮ್ಮ ಚರ್ಮವನ್ನು ಕಾಂತಿಯುತವಾಗಿಡುವ ರಹಸ್ಯವನ್ನು ತಿಳಿಸುತ್ತೇವೆ. ಸಿದ್ಧರಿದ್ದೀರಾ? ಬನ್ನಿ ಶುರು ಮಾಡೋಣ. ಮೊದಲಿಗೆ ಕಪ್ಪು ಕಲೆಗಳು ಏಕೆ ಬರುತ್ತವೆ? ಇದಕ್ಕೆ ಸೂರ್ಯನ ಬೆಳಕು, ಹಾರ್ಮೋನ್ ಬದಲಾವಣೆ ಅಥವಾ ಚರ್ಮದ ಆರೈಕೆಯ ಕೊರತೆ ಒಂದು ಕಾರಣವಾದರೂ ವಿಟಮಿನ್ ಕೊರತೆ ಕೂಡ ದೊಡ್ಡ ಪಾತ್ರ ವಹಿಸುತ್ತದೆ. ಯಾವ ವಿಟಮಿನ್ಗಳು? ಒಂದೊಂದಾಗಿ ನೋಡೋಣ. 1. ವಿಟಮಿನ್ C ಕೊರತೆ. ವಿಟಮಿನ್ C ಚರ್ಮಕ್ಕೆ ಒಂದು ಸೂಪರ್ ಹೀರೋ. ಇದು ಕಾಲಜನ್ ಉತ್ಪಾದನೆಗೆ ಸಹಾಯ ಮಾಡುತ್ತದೆ ಮತ್ತು ಚರ್ಮವನ್ನು ಹೊಳಪಾಗಿಡುತ್ತದೆ. ಆದರೆ ವಿಟಮಿನ್ C ಕಡಿಮೆಯಾದರೆ ಚರ್ಮ ಮಂದವಾಗಿ ಕಪ್ಪು ಕಲೆಗಳು ಕಾಣಿಸಿಕೊಳ್ಳಬಹುದು. ಸಲಹೆಗಳು: ಕಿತ್ತಳೆ, ನಿಂಬೆ, ಬೆಲ್ ಪೆಪ್ಪರ್, ಬ್ರಾಕೋಲಿಯಂತಹ ಆಹಾರಗಳನ್ನು ತಿನ್ನಿ. 2. ವಿಟಮಿನ್ E ಕೊರತೆ. ವಿಟಮಿನ್ E ಒಂದು ಆಂಟಿಆಕ್ಸಿಡೆಂಟ್. ಇದು ಚರ್ಮವನ್ನು ಸೂರ್ಯನ UV ಕಿರಣಗಳಿಂದ ರಕ್ಷಿಸುತ್ತದೆ. ಇದರ ಕೊರತೆಯಿಂದ hyperpigmentation ಆಗಿ ಕಪ್ಪು ಕಲೆಗಳು ಬರಬಹುದು. ಸಲಹೆಗಳು: ಬಾದಾಮಿ, ಸೂರ್ಯಕಾಂತಿ ಬೀಜ, ಆಲಿವ್ ಎಣ್ಣೆಯನ್ನು ಆಹಾರದಲ್ಲಿ ಸೇರಿಸಿ. 3. ವಿಟಮಿನ್ B12 ಕೊರತೆ. ವಿಟಮಿನ್ B12 ಕೊರತೆಯಿಂದ ಚರ್ಮದ ಬಣ್ಣದಲ್ಲಿ ಬದಲಾವಣೆ, ವಿಶೇಷವಾಗಿ ಕಪ್ಪು ಕಲೆಗಳು ಕಾಣಿಸಿಕೊಳ್ಳಬಹುದು. ಇದು ಸಾಮಾನ್ಯವಾಗಿ ಸಸ್ಯಾಹಾರಿಗಳಲ್ಲಿ ಕಂಡುಬರುತ್ತದೆ. ಸಲಹೆಗಳು: ಮೊಟ್ಟೆ, ಮೀನು, ಡೈರಿ ಉತ್ಪನ್ನಗಳು ತಿನ್ನಿ. ಸಸ್ಯಾಹಾರಿಗಳಾದರೆ B12 ಸಪ್ಲಿಮೆಂಟ್ಗಳ ಬಗ್ಗೆ ವೈದ್ಯರನ್ನು ಕೇಳಿ. 4. ವಿಟಮಿನ್ D ಕೊರತೆ. ವಿಟಮಿನ್ D ಚರ್ಮದ ಆರೋಗ್ಯಕ್ಕೆ ಬಹಳ ಮುಖ್ಯ. ಇದರ ಕೊರತೆಯಿಂದ ಚರ್ಮದ ಉರಿಯೂತ ಮತ್ತು ಕಪ್ಪು ಕಲೆಗಳು ಹೆಚ್ಚಾಗಬಹುದು. ಸಲಹೆಗಳು: ಬೆಳಗ್ಗಿನ ಸೂರ್ಯನ ಬೆಳಕಿನಲ್ಲಿ 10-15 ನಿಮಿಷ ಕಾಲ ಇರಿ. ಮೊಸರಿನಂತಹ ಆಹಾರಗಳನ್ನು ತಿನ್ನಿ. ಈ ವಿಟಮಿನ್ಗಳ ಕೊರತೆಯನ್ನು ಸರಿಪಡಿಸಿದರೆ ನಿಮ್ಮ ಚರ್ಮ ಕೇವಲ ಹೊಳೆಯುವುದಿಲ್ಲ, ಕಪ್ಪು ಕಲೆಗಳು ಕಡಿಮೆಯಾಗುತ್ತವೆ. ಆದರೆ ಒಂದು ಬೋನಸ್ ಟಿಪ್: ಪ್ರತಿದಿನ 2-3 ಲೀಟರ್ ನೀರು ಕುಡಿಯಿರಿ ಮತ್ತು ಒಳ್ಳೆಯ ಮಾಯಿಶ್ಚರೈಸರ್ ಬಳಸಿ. ಚರ್ಮದ ಆರೈಕೆಗೆ ಇದು ಬಹಳ ಮುಖ್ಯ. ಆರೋಗ್ಯವಾಗಿರಿ, ಸುಂದರವಾಗಿರಿ. ನಮಸ್ಕಾರ.